S P ಬಾಲಸುಬ್ರಹ್ಮಣ್ಯಂ ಅವರು ಎದೆ ತುಂಬಿ ಹಾಡಿದರೆ ನಾನು ಒಂದು ಸಲ ಒಂದು ಸಲ ಗೆಸ್ಟು ಗೆಸ್ಟ್ ಆದಾಗ ಕೊನೆಗೆ ಆ ಗೆಸ್ಟ್ ಬಂದಿರತಕ್ಕಂಥವ್ರದ್ದು ಒಂದು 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 ಝಲಕ್ಕಿದ್ದೇ ಇರುತ್ತಲ್ಲ, ಆವಾಗ ಅವರೇ ಕೇಳಿದರು, ಹೊಸಕೋಟೆಯವರೇ ತಾಯಿ ಸತ್ತ ಮೇಲೆ ಹಾಡ್ರಿ.
S P ಬಾಲಸುಬ್ರಹ್ಮಣ್ಯಂ. ಹ್ಞೂ ಹೌದು ಕರೆಕ್ಟು. ಹೌದು.
ನಾನು ತಾಯಿ ಸತ್ತ ಮೇಲೆ ಹಾಡಿರ್ತಕ್ಕಂಥದ್ದು ಅವ್ರಿಗೆ ಗೊತ್ತಿರಿ.
ಹಾಂ,
ಆ ಹಾಡ ಕೇಳಿದ್ರಲ್ಲ, ಕೇಳಿ ಅನುಭವಿಸಿದ ಎಲ್ಲ ಆಯಿತು, ಇದನ್ನು ಹಾಡ ಯಾರು ಬರ್ದದು ಅದು ಗುರುರಾಜ್ ಹೊಸಕೋಟೆ ಅಂತಂದರೆ ಅಜ್ಜಿಬಾಗಿ ಬಿಡ್ತೀರಿ ಅವ್ರಿಗೆ, ನೀವೇ ಬರ್ದದ್ದು ಅಂತ. ಮತ್ತು ಇನ್ನೂ ತನಕ ಏನು ಹಾಡಿದ್ವಿ, ಇಷ್ಟು ಹಾಡಿದ್ದಲ್ಲ ನನ್ನ ಹಾಡುಗಳೇ ಅಂತ ಹೇಳಿ ನಾ ಇಷ್ಟೆಲ್ಲ ಹಾಡು ಎಷ್ಟು ಹಾಡುಗಳನ್ನ ಕೇಳಿದ್ರಿ, ನನ್ನ ಹಾಡನ್ನು ನಾನೇ ಹಾಡ್ಕೋತೀನಿ. ಇನ್ನು ಬೇರೆಯವರ ಹಾಡನ್ನು ಹಾಡುವಾಗ ಹೇಳ್ತೇನೆ ನಾನು, ಇವ್ರ ಹಾಡನ್ನು ತಗೊಂಡು ಈ ಕಾರ್ಯಕ್ರಮ ಮಾಡಿದ್ದೇನೆ ಅಂತ ಹೇಳಿ ಅಂದಾಗ ಅವ್ರಿಗೂ ಒಂಥರ ಸಂತೋಷ ರೀ.
ಹಾಡ್ತಾ ಇದ್ದೀನಿ.
ಇನ್ನೊಂದು ಏನಂತಂದ್ರೆ ರೀ, ಒಬ್ಬ ವ್ಯಕ್ತಿ ಪ್ರೂವ್ ಅದು ಕಣ್ಣಿಗೆ ಕಾಣ್ಬೇಕಂತಾರೆ.
ಕರೆಕ್ಟ್.
ನಾವೆಲ್ಲ ಪ್ರೂವ್ ಅಲ್ಲ ರೀ, ಸಂತೋಷ ಆ ಹೃದಯದೊಳಗೆ ಅಷ್ಟೇ ಅಡಗಿರ್ತಕ್ಕಂಥ ಪ್ರೂವ್. ಆ ಪ್ರೂವ್ ಇನ್ನೂ ತನಕ ಇದೆ, ಮುಂದೂ ಇರುತ್ತೆ ರೀ. ಮುಂದಿನ ದಿನಮಾನಗಳಲ್ಲಿ ಮುಂದಿನ ಪೀಳಿಗೆಗೆ ಇರಲಿಕ್ಕೆ ಒಂದು ವ್ಯವಸ್ಥೆ ಏನಾಗುತ್ತೋ ಅಂಥೇಳಿ ಆ ಒಂದು ನಿರೀಕ್ಷೆಯಲ್ಲಿದ್ದೀನಿ ನಾನು.